ಊರಿಗೆ ಹೊಂಟಿದೇವ್ರಿ. ಸಮೃದ್ಧಿ ಬಿ ತಯಾರಿಗಳು ಬಿ ತಯಾರಿಗೆ ಯಜಮಾನ್ರು ಬಂದ್ರು ಈಗ. ಈಗ ಹೊಂಟಿದ್ದೇವೆ ನೋಡ್ರಿ, ಯಜಮಾನ್ರು ಹೊಂಟ್ರ ಇಲ್ಲಿ. ಈಗ ನೋಡ್ರಿ ನಮ್ಮ ಯಜಮಾನ್ರು ಹೊಂಟಾರ ನೋಡ್ರಿ. ಅವ್ರ ಹೊಲಕ್ಕೆ ಹೋಗಿದ್ರಿ, ಹೊಲಕ್ಕೆ ಹೋಗಿ ಈಗ ಮತ್ತೆ ಹೊಂಟಾರ್ರಿ. ಈಗ ನಾವು ರೆಡಿ ಆಗಿದ್ದೆವು, ಯಜಮಾನ್ರು ಈಗ ರೆಡಿ ಆತಾರ್ರಿ. ಇನ್ನೇನು ಬಂದ್ರು ನೋಡ್ರಿ. ಈಗ ಯಜಮಾನ್ರು ಬಂದ್ಮೇಲೆ ರೆಡಿ ಆದ್ಮೇಲೆ ನಾವು ಹೊಂಟಿದ್ದೇವೆ ನೋಡ್ರಿ. ಈಗ ಈಗ ನೋಡ್ರಿ ಏನಂತಾರೆ ನಮ್ಮ ಶರಣಬಸವೇಶ್ವರ ಕೆರೆ ನೋಡ್ರಿ. ಇದು ಕಲಬುರ್ಗಿ ಒಳಗಿರುವಂಥ ಅಪ್ಪನ ಕೆರೆ ಅಂತಾರೆ, ಶರಣಬಸವೇಶ್ವರ ಕೆರೆ ಅಂತಾರೆ ರೀ. ಈಗ ನಾವು ಹೊಂಟಿದೇವ್ರಿ ಗಾಡಿ ಮ್ಯಾಗ. ಭಾಳ ದೂರದ ಜರ್ನಿ ರೀ. ನಿನ್ನ ಮುಂದೆ ಬರೋಷ್ಟೊತ್ತಿಗೆ ಏನು ಹೊಂಟಿತ್ತು ಅಂತಂದರೆ ಟ್ರೈನ್ ಹೊಂಟಿತ್ತು ರೀ. ಹಾಗೆ ಬರ್ಬೇಕಾದ್ರೆ ಟ್ರೈನ್ ನಡ್ದೈತ್ರಿ, ನೋಡ್ತಿರ್ಬೋದು ನೀವು ಟ್ರೈನ್ ಹೊಲಗತ್ತೈತ್ರಿ. ಹಾಗೆ ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡ್ರಿ. ಅಲ್ಲಿಂದ ಮ್ಯಾಲಿಂದ ಟ್ರೈನ್ ನಡ್ದೈತ್ರಿ. ನಾವು ನೋಡ್ರಿ ಇಲ್ಲಿ ತಳಗಿಂದ ಹೊಂಟಿದೆವು. ಫುಲ್ ಕತ್ತಲು ಅನ್ನಿಸ್ತಾ ಬಿಡ್ತದ್ರಿ ಇಲ್ಲಿ ಬರ್ಬೇಕಾದ್ರೆ. ನೋಡ್ತಿರ್ಬೋದು ರೀ ಇಲ್ಲಿ ಎಷ್ಟೊಂದು ಕತ್ತಲು ಅನ್ಸ್ಲಿಕತ್ತ ಅಂಥೇಳಿ. ಇಲ್ಲೊಂದು ಸ್ವಲ್ಪ ಭಾಳ ಭಯ ಅಂದ್ರೆ ಭಯ ಆಗ್ತದೆ. ಯಾಕಂತಂದ್ರೆ ಈ ಕಡೆ ಸೈಡಿನ ಗಾಡಿ ಬರೋದನ್ನು ಗೊತ್ತಾಗಂಗಿಲ್ಲ ರೀ. ಯಾಕಂದ್ರೆ ಇಲ್ಲೆಲ್ಲ ಪೂರ್ತ ರೌಂಡ ಇದು ಅದು ನೋಡ್ರಿ ಹಿಂಗೆ ಈ ರೀತಿ. ಹಾಗಾಗಿ ಆ ಕಡೆ ಗಾಡಿ ಬರೋದನ್ನ ಗೊತ್ತೇ ಆಗಂಗಿಲ್ಲ ರೀ. ಅದು ಟ್ರೈನ್ ಹೋಯ್ತು ಅನ್ನೋಷ್ಟೊತ್ತಿಗೆ ಮತ್ತೊಂದು ಎಣ್ಣೆ ಗಾಡಿ ಬತ್ತು ನೋಡ್ರಿ. ಇದು ಇದ್ರೊಳಗೆ ಏನೋ ಡೀಸೆಲ್ ಅದು ಇದು ಇರ್ತದೆ ಅಂತಂದ್ರು ಯಜಮಾನ್ರು. ಈಗ ನಾವು ಮತ್ತೆ ಸ್ಟಾರ್ಟ್ ಐತ್ರಿ ನಮ್ಮ ಜರ್ನಿ ಕಂಟಿನ್ಯೂ ಆಗಿ. ಯಾಕಂದ್ರೆ ಭಾಳ ದೂರದ ಜರ್ನಿ ರೀ. ಅದು ಭೀ ಗಾಡಿ ಮ್ಯಾಗ ಹೊಂಟಿದೇವು ರೀ. ಸಮರ್ಥಗಂತೂ ಸಾಲಿಗೆ ಕಳ್ಸಿದೇವು ರೀ. ಸಮೃದ್ಧಿಗೆ ಅಷ್ಟ ತೊಗೊಂಡು ಹೊಂಟಿದೇವು ರೀ. ಯಾಕಂದ್ರೆ ಸಮೃದ್ಧಿ ಮತ್ತು ಲೇಟ್ ಆತ್ರಿ ನಮಗೆ ಬರೋಕೆ ವಾಪಸ್ ನಿಂದ್ರಂಗಿಲ್ಲ ಅಂತ ಹೇಳಿ. ಇದು ಏನಪ್ಪ ಅಂತಂದ್ರೆ ಇಲ್ಲಿ ನೋಡ್ರಿ ಕಾಣಿಸ್ತಿರ್ಬೋದು ನಿಮ್ಗೆ ಬೋರ್ಡ್ ನೋಡಿದ್ರೆ ಗೊತ್ತಾಗ್ತಿರ್ಬೋದು ರೀ. ಅಂದರೆ ಇದು ಇದು ಕಮಾನ್ ಮೇಲೆ ನೋಡಿದ್ರೆ ಗೊತ್ತಾಗ್ತಿರ್ಬೋದು ರೀ. ಏನಂತಂದ್ರೆ ರೀ ಇದು ನಾಗನಹಳ್ಳಿ ಇದು ನೋಡ್ರಿ. ಇದು ಇಲ್ಲಿ ಅಂತಂದ್ರೆ ಟ್ರೈನಿಂಗ್ ಕೊಡ್ತಾರೆ ರೀ. ಅಂದ್ರೆ ಪೊಲೀಸ್ ಡ್ಯೂಟಿ ಏನು ಮಾಡ್ತಾರಲ್ರಿ ಅವರಿಗೆಲ್ಲ ಟ್ರೈನಿಂಗ ಇಲ್ಲೇ ಕೊಡ್ತಾರೆ ನೋಡ್ರಿ. ಇದು ಇದು ನಾಗನಹಳ್ಳಿಗೆ ಅದ ರೀ. ಇದು ನಮ್ಮ ಕಲಬುರ್ಗಿ ಬಲ್ಲೆಕೆ ರೀ, ನಾಗನಹಳ್ಳಿಗೆ ಅದ ನೋಡ್ರಿ. ಇದು ಇಲ್ಲೆಲ್ಲ ಪೊಲೀಸ್ ಆಗೋರಿಗೆ ಇಲ್ಲೆಲ್ಲ ಟ್ರೈನಿಂಗ್ ಹೇಳ್ಕೊಡ್ತಾರೆ ರೀ ಇಲ್ಲಂತ್ರಿ. ಇಲ್ಲಿ ಭಾಳ ಅಂದ್ರೆ ಭಾಳ ದೊಡ್ಡದ ರೀ. ಈ ಗಿಡಗಳದಾಗ ಅಷ್ಟೊಂದು ಕಾಣಿಸಂಗಿಲ್ಲ ರೀ. ಕಮಾನ್ ನೋಡ್ತಿರ್ಬೋದು ರೀ ನೀವು ಅಲ್ಲೆಲ್ಲ ಕಮಾನ ಅದು ನೋಡಿದ್ರಲ್ರಿ. ಅದು ನೋಡ್ರಿ ಇಲ್ಲಿ ಇಲ್ಲೆಲ್ಲ ಅಂದ್ರೆ ಎಲ್ಲ ಕಡ್ದು ಬಂದ ಇಲ್ಲೇ ಟ್ರೈನಿಂಗ್ ಹೇಳ್ಕೊಡ್ತಾರಂತ್ರಿ. ಪೊಲೀಸ್ ಆಗೋರಿಗೆ ಎಲ್ಲ ಥರದ ಟ್ರೈನಿಂಗ ಇಲ್ಲಿ ಕೊಡ್ತಾರಂತ ನೋಡ್ರಿ. ಇಲ್ಲಿ ನೋಡ್ತಿರ್ಬೋದು ರೀ. ನನಗೂ ಅಷ್ಟೊಂದು ಏನಿಲ್ಲ ಓದೋಕೆ ಆಗಲಿಲ್ಲ ರೀ, ಯಾಕಂದ್ರೆ ಗಾಡಿ ಮ್ಯಾಗ ಇದ್ದೇವೆ ರೀ. ನಿಮ್ಗೆ ಗೊತ್ತೈತಂದ್ರೆ ನೋಡ್ರಿ. ಇದು ನಮ್ಮ ಕಲಬುರ್ಗಿ ಒಳಗೆ ಅದ ನೋಡ್ರಿ, ನಾಗನಹಳ್ಳಿಗೆ ಅದ ರೀ ಇದು. ಅಂತೂ ಇಂತೂ ನಾವು ಇದು ಪೊಲೀಸ್ ಕ್ವಾರ್ಟರ್ಸ್ ಅಂತ ಹೇಳಿ ಕರಿತಾರೆ. ಮತ್ತು ಪೊಲೀಸ್ ಕ್ವಾರ್ಟರ್ಸೇ ಅಂತಾರೆ ಜಾಸ್ತಿ. ಮತ್ತು ಇನ್ನೊಂದು ಕಮಾನ್ ಹತ್ತತ್ ನೋಡ್ರಿ. ಅಂದ್ರೆ ಎರಡು ಕಮಾನ್ ಅದಾವ್ರಿ ಅವ ಪೊಲೀಸ್ ಕ್ವಾರ್ಟರ್ಸ್ ದಾಟಷ್ಟೊತ್ತಿಗೆ. ಫಸ್ಟಿಗೆ ಒಂದು ಅದ ರೀ, ಇದು ಒಂದು ರೀ. ಎರಡು ದಾಟಿ ಈಗ ಬರೋಷ್ಟೊತ್ತಿಗೆ ಇಲ್ಲೇ ನೋಡ್ರಿ ನಮ್ಮ ಕೆಸರಟ್ಗಿ ಗಾರ್ಡನ್ ಅಂತಾರೆ ರೀ. ಗಾರ್ಡನ್ ಬಂತು ನೋಡ್ರಿ ಇಲ್ಲಿ, ಕೆಸರಟ್ಗಿ ಗಾರ್ಡನ್ ನೋಡ್ರಿ. ಇದು ಭಾಳ ಅಂದ್ರೆ ಭಾಳ ಫೇಮಸ್ ಅಂತಲೇ ಹೇಳ್ಬೋದು ರೀ. ಮಸ್ತ್ ಇತ್ತು ರೀ ಅವಾಗೆಲ್ಲ. ನಾವು ಹೋಗಿಲ್ಲ ರೀ, ಅಂದ್ರೆ ಹೇಳೋದೇ ಕೇಳಿದೆವು ರೀ ಕೆಸರಟ್ಗಿ ಗಾರ್ಡನ್ ಗಾರ್ಡನ್ ಅಂತ ಹೇಳ್ಬಿಟ್ಟು. ಈಗ ಅಂತೂ ಇಂತೂ ಕೆಸರಟ್ಗಿ ಗಾರ್ಡನ್ ದಾಟಿ ಮತ್ತೆ ಮುಂದಕ್ಕೆ ಚಾಗತ್ರಿ ನಮ್ಮ ಜರ್ನಿ ಅಂತೂ. ಯಾಕಂದ್ರೆ ಬಿಸಿಲೊಂದು ಭಾಳ ಆಗ್ಬಿಟ್ಟದ್ರಿ. ಬಿಸಿಲಂದ್ರೆ ಬಿಸಿಲು ರೀ. ಬಿಸಿಲ್ನ್ಯಾಗ ಮತ್ತು ನಮ್ಮ ಸಮೃದ್ಧಿ ಅಂತೂ ಮಕ್ಕೊಂಬಿಟ್ಟೋಡ್ರಿ ಈಗ ಅಲ್ಲೇ ಅವ್ರ ಪಪ್ಪನ ಬಲ್ಯಾಗ ಗಾಡಿ ಮ್ಯಾಗನ ಮಕ್ಕೊಂಡಾಳ್ರಿ. ನನ್ನ ಬಲ್ಯಾಗ ಬಾವ ಅಂದ್ರೆ ವಲ್ಲ ಅಂತಾಳ್ರಿ ಆಕಿ, ಮುಂದೆ ಕುಂದಿರ್ತೀನಿ ಅಂತಾಳೆ. ಮುಂದೆ ಕುಂತ ಮಕ್ಕೊಂಬಿಟ್ಟಾಳೆ ನೋಡ್ರಿ ಅಲ್ಲಿ ಹೆಂಗೆ ಮಕ್ಕೊಂಡಾಳ ಗಾಡಿ ಮ್ಯಾಗ.
ಅದಕ್ಕೆ ಆಕಿ ಜಾಸ್ತಿನ ಕೂಡ ಕೊಟ್ಟವಲ್ಲ ಅಂತಾಳ್ರಿ ಆಕಿ, ಬರೀ ಗಾಡಿ ಮ್ಯಾಗ ಮುಂದೆ ಕೂಡ್ತೀನಿ ಅಂತಾಳ್ರಿ. ಹಾಗೆ ನಾವು ಬರ್ತಿರ್ಬೇಕಾದ್ರೆ ನಾಗ್ನಳ್ಳಿ ದಾಟ್ಕೊಂಡೇವ್ರಿ, ಕೆಸರಿ ಗಾರ್ಡನ್ ದಾಟ್ದೇವ್ರಿ. ಈಗ ಬಂತು ನೋಡ್ರಿ ಇಲ್ಲೇ ಮರ್ತೂರ್ ರೀ. ಮರ್ತದಾಗ ಇರ್ಲಾರ್ದ ಊರ ಮರ್ತೂರ್ ಅಂತೇಳಿ ಕರಿತಾರೆ ರೀ. ಮರ್ತದೊಳಗೆ ಇರೋದ ಮರ್ತೂರ್ ಅಂತಂದ್ರೆ ಒಂದೇ ನೋಡ್ರಿ.
ಆರಾಮಿರಪ್ಪ. ಹಾ, ಹನುಗುಂಟಿ ಹೊಂಟಿವಿ. ಹ್ಞೂ, ಆರಾಮಿರಿ.
ಮಕ್ಕಳಲ್ಲ.
ಹ್ಞೂ, ಮಕ್ಕೊಂಡ.
ನಮ್ಮ ಚಿಕ್ಕಪ್ಪ ಸಿಕ್ಕರ್ರಿ. ಅಂದ್ರೆ ನಾವು ಹೋಲಾಕತ್ತಿದ್ದು ಬೇರೆ ಊರಿಗೆ ರೀ. ಇಲ್ಲಿ ಮರ್ತೂರ್ ರೀ. ಅಂದ್ರೆ ಮರ್ತೂರ್ ಅಂದ್ರೆ ನಮ್ಮ ತವ್ರ ಮನೆ ರೀ. ಇಲ್ಲೇನು ನಮ್ಮ ಕಾಕೋರು ಹೋದ್ರಲ್ರಿ, ಅಲ್ಲೇ ಸೈಡಿಗೆ ನಮ್ಮ ಬಾಬಾರ್ದು ಪಲಾಟ್ ಅಲ್ಲೇ ಬರ್ತರಿ. ಅಲ್ಲೇ ನಮ್ಮ ಚಿಕ್ಕಮ್ಮವ್ರೂ ಅಲ್ಲೇ ಹರ ರೀ. ನಾವು ಮತ್ತೆ ಬರುವಾಗ ಬರ್ತೀವಿ ಅಂತ ಹೇಳಿ ಕೇಸಿಂದ್ರ ಹೊಂಟೇವ್ರಿ. ಯಾಕಂದ್ರೆ ಭಾಳ ದೂರ ಹೋಗ್ಬೇಕು ರೀ, ಮತ್ತೆ ಬರೋ ಟೈಮಿಗೆ ಬರ್ತೀವಿ ಅಂತೇಳಿ ಹೊಂಟೇವ್ರಿ. ನಮ್ಮ ಚಿಕ್ಕಪ್ಪ ಮಾತಾಡ್ಸ್ಕೊಂಡ ಮತ್ತು ನಮ್ಮ ಗಾಡಿ ಚಾಗತ್ರಿ. ಇದು ಮರ್ತ್ಯದಾಗ ಇರ್ಲಾರ್ದವ್ರು ಮರ್ತೂರ್ ನೋಡ್ರಿ. ಇದು ಅಂದ್ರೆ ಹೆಸರು ಅದ ರೀ. ಅಂದ್ರೆ ಮರ್ತ್ಯದೊಳಗೆ ಒಂದೊಂದು ಊರಿಗೆ ಎರಡೆರಡು ಹೆಸರುಗಳವ ಅಂತ್ರಿ. ಆದ್ರೆ ನಮ್ಮ ಊರಿಗಿರೋದ ಒಂದೇ ಹೆಸರು ನೋಡ್ರಿ, ಮರ್ತ್ಯದಾಗ ಇಲ್ಲಾರ್ದ ಮರ್ತೂರ್ ಅಂತ ಹೇಳಿ. ನಮ್ಮ ಕನಕದಾಸಂದ ಇದು ನೋಡ್ರಿ ಅಲ್ಲಿ ಮೂರ್ತಿ ನೋಡ್ರಿ ಅದ ಮರ್ತೂರೊಳಗಿಂದ್ರಿ ಅದ ಕನಕದಾಸನ ಮೂರ್ತಿ. ಇದೆಲ್ಲ ಮರ್ತೂರ್ ನೋಡ್ರಿ. ನಾನು ತೋರ್ಸಕತ್ತಿ ನೋಡ್ರಿ ನಮ್ಮೂರು ಮರ್ತೂರ ಹೆಂಗದ ಅಂತ ಹೇಳಿ ನೋಡ್ರಿ ಇಲ್ಲೇ. ಅಂದರೆ ನಮ್ಮ ಕಡೆಗೆ ಅರ್ಜಾಪುರ ಮನಿಗಳ ಜಾಸ್ತಿ ರೀ. ಅರ್ಜಾಪುರ ಮನೆ ಅಂತಂದ್ರೆ ನಿಮ್ಗೆ ಗೊತ್ತಾಗಿರ್ತಂತೀನಿ ರೀ. ಇಲ್ಲೇನು ಕಲ್ಲು ಕಾಣ್ಸಕತ್ತವಲ್ರಿ ಮನೆ ಮ್ಯಾಗ, ಇದಕ್ಕೆ ಅರ್ಜಾಪುರ ಮನೆ ಅಂತಾರೆ ರೀ. ಅಂದರೆ ಈಗೆಲ್ಲ ಕಡಿಮೆ ಆಗ್ಯಾವ್ರಿ. ಯಾಕಂದ್ರೆ ಈಗೆಲ್ಲ ಭಾಳಷ್ಟು ಛತ್ತಿನ ಮನೆಗಳು ಜಾಸ್ತಿ ಆಗಿಬಿಟ್ಟವ್ರಿ, ಛತ್ ಹಾಕಿದ್ವ. ಅಂದ್ರೆ ಭೀ ನಮ್ಮ ಹಳ್ಳಿಗಳ ಕಡೆಗೆ ಅಂತಂದ್ರೆ ಈ ರೀತಿ ಅರ್ಜಾಪುರ ಮನೆಗಳಂತೂ ಇನ್ನೂ ಭೀ ನೋಡ್ಲಕ್ಕೆ ಸಿಗ್ತಾವೆ ರೀ. ನಮ್ಮ ಮನೆಗಳ್ನು ಅರ್ಜಾಪುರದವು ಅದಾವೆ ರೀ. ಅಂದರೆ ನಮ್ಮ ನಮ್ಮ ಬಾಬರ್ದ ಮನೆ ಅಲ್ಲಿ ಒಳಗೊಂದು ಅದ ರೀ. ಈಗ ಅಲ್ಲಿ ನಮ್ಮ ಕಾಕೋರೇನು ಹೋದ್ರಲ್ರಿ, ಅಂದ್ರೆ ನಮ್ಮ ಚಿಕ್ಕಪ್ಪರು, ಅಲ್ಲೊಂದು ಪಲಾಟ್ ಒಂದು ಅದ ರೀ, ಒಳಗೊಂದು ಮನೆ ಅದ ರೀ. ನಾನು ಊರಿಗೆ ಹೋದಾಗ ವೀಡಿಯೋಸ್ ಮಾಡಿ ತೋರಿಸ್ತೀನಿ ರೀ ಯಾವಾಗಾರ ಹೋದ್ನಂತಂದ್ರೆ ರೀ. ಈಗ ಹೊಂಟಿದೇವು ಊರು ಮ್ಯಾಗಿಂದೆ ಅಂತಂದ್ರೆ ಭೀ ನನಗೆ ಮರ್ತೂರ್ಗೆ ಇರಕ್ಕೆ ಆಗಲಿಲ್ಲ ರೀ. ಮರ್ತೂರ್ಕ ಬ್ಯಾಸ್ಗಿಗೆ ಅದು ಹೋಗ್ತೇವೆ ರೀ. ಹೋದಾಗ ನಾನು ತೋರಿಸ್ತೀನಿ ರೀ ಎಲ್ಲ ನಮ್ಮ ಊರ ಹೋಮ್ ಟೂರ್ ಮಾಡಿ, ಅಂದ್ರೆ ನಮ್ಮ ತವ್ರ ಮನೆ ಹೋಮ್ ಟೂರ್ ಮಾಡಿ ತೋರಿಸ್ತೀನಿ ರೀ. ಈಗಂತೂ ಬರೀ ಊರು ನೋಡ್ಕೊತ ನಡೆದೀವಿ ರೀ. ಇದು ನಮ್ಮೂರ ನೋಡ್ರಿ. ನಮ್ಮೂರೊಳಗೆ ಹುಡೆಗಳ ಭಾಳಷ್ಟು ಹುಡೆಗಳು ಅವ ರೀ. ಹುಡೆ ಅಂತಂದ್ರೆ ಇಲ್ಲಿ ಕಾಣ್ಸಕತ್ತಲ್ರಿ ಅದು ರೌಂಡ್ ಅತ್ನಾಗೆ, ಅದಕ್ಕೆ ನಮ್ಮ ಕಡೆಗೆ ಹುಡೆ ಅಂತೇಳಿ ಕರಿತಾರೆ ರೀ. ಅವೆಲ್ಲ ಭಾಳ ಅವ ರೀ. ಒಂದು ಏನಿಲ್ಲ ಅಂತಂದ್ರೆ ಒಂದು ಐದಾರು ಎಂಟು ಹುಡೆ ಇದ್ದಿರ್ಬೋದು ರೀ, ಅಷ್ಟು ಹುಡೆಗಳು ಅವ ರೀ. ನಮ್ಮೂರ ನಮ್ಮೂರು ಸುತ್ತಬೇಕಂತ ಅನ್ಕೊಂಡ್ರೆ ಒಂದು ದಿನ ಆದ್ರೂ ಭೀ ಊರು ಸುತ್ತೋದಾಗಂಗಿಲ್ಲ ರೀ, ಅಷ್ಟು ದೊಡ್ಡದು ರೀ ನಮ್ಮೂರು. ಯಾಕಂತಂದ್ರೆ ಒಂದು ದಿನದೊಳಗೆ ಊರ ಮುಗಿಯಂಗಿಲ್ಲ ರೀ. ನಾವು ತಿರ್ಗಾಡ್ಕೊತ ಹೋದ್ರೂ ಊರು ಮುಗಿಯಂಗಿಲ್ಲ ರೀ, ಅಷ್ಟು ದೊಡ್ಡದು ಅದ ರೀ ನಮ್ಮೂರು ಮರ್ತೂರು ರೀ. ಈಗ ನಾವು ಹೊಂಟಿದ್ದ ಎಲ್ಲಿಗಪ್ಪ, ಯಾಕಡೆ ಹೊಂಟಿದ್ದೇವೆ ಅಂತಂದ್ರೆ ನಾವು ಹೊಂಟಿರೋದ ಹೊನಗುಂಟಿಗೆ ನೋಡ್ರಿ. ಶಾಬಾದ್ ತಾಲೂಕು ಹೊನಗುಂಟಿಗೆ ಹೊಂಟಿದ್ದೇವೆ ರೀ. ಅಂದ್ರೆ ಮರ್ತೂರ್ ಮ್ಯಾಗಿಂದ ಹೋತು ರೀ ಶಾಬಾದ್ಗೆ. ಶಾಬಾದ್ಗೆ ಇಲ್ಲಿಂದ ಶಾಬಾದ್ಗೆ ಹೋಗಿ ಶಾಬಾದ್ಲಿಂದ ಹೊನಗುಂಟಿಗೆ ಹೋಗ್ಬೇಕು ರೀ. ಮತ್ತು ಇವತ್ತೇ ಹೋಗಿ ಇವತ್ತೇ ಬರ್ಬೇಕು ರೀ ನಾವು. ಅದ್ರ ಸಲ್ಯಾಕ ಜಲ್ದಿ ಹೊಂಟಿದ್ದೇವೆ ರೀ. ಮತ್ತು ಇಲ್ಲಿ ನಮ್ಮ ಚಿಕ್ಕಪ್ಪನ ಬಲ್ಯಾಕನು ಹೋಗೋದಾಗಲಿಲ್ಲ ರೀ ನಮ್ಗೆ, ಅದ್ರ ಕಲಿಸಲಿಕ್ಕಾಗಿನೇ ಮತ್ತು ವಾಪಸ್ ಬರ್ಬೇಕು. ಸಮರ್ಥ ಬರೋಷ್ಟೊತ್ತಿಗೆ ಮತ್ತು ವಾಪಸ್ ಬರ್ಬೇಕಂತ ಅನ್ಕೊಂಡಿದ್ದೇವೆ ರೀ. ನಮ್ಮೂರೊಳಗೆ ದೇವಸ್ಥಾನಗಳಂತೂ ಹೇಳಂಗಿಲ್ಲ ರೀ, ಅಷ್ಟು ದೇವಸ್ಥಾನ ಅವ ರೀ. ಇಲ್ಲೇ ನೋಡ್ರಿ ವಿಘ್ನೇಶ್ವರ ಗುಡಿ ಅದ ರೀ. ಇಲ್ಲೊಂದು ಭಾರಿ ಅಂದ್ರೆ ಭಾರಿ ಮಸ್ತ್ ಅದ ರೀ. ಆದರೆ ನಮಗೂ ಹೋಗಕ್ಕೆ ಆಗಲಿಲ್ಲ ರೀ ಅಲ್ಲಿ, ನಾವು ಒಟ್ಟು ಹೋಗೇ ಇಲ್ಲ ರೀ. ಇದು ವಿಘ್ನೇಶ್ವರ ಗುಡಿಗೆ ಹೋಗೋದು ಕಮಾನ್ ಅದ ನೋಡ್ರಿ, ಇಲ್ಲೇ ಒಳಗೆ ಗುಡಿ ಅದ ರೀ. ನಮಗೂ ಒಟ್ಟು ಹೋಗೋದೇ ಆಗಿಲ್ಲ ರೀ.
ಒಂದು ಸರ್ತಿ ಯಾವಾಗಾರೆ ಹೋಗ್ಬೇಕು ಹೋಗ್ಬೇಕಂತ ಅನ್ಕೊಲತ್ತೀವಿ ರೀ, ಆದರೆ ನಮಗೂ ಹೋಗೋದಾಗಂಗಿಲ್ಲ ರೀ. ಊರೊಳಗೆ ನಮ್ಮ ಊರೊಳಗೆ ಇಲ್ಲ ಅಂತಂದ್ರೆ ಒಂದು ದೇವಸ್ಥಾನಗಳು ಒಂದು ಎಲ್ಲ ದೇವಸ್ಥಾನ ಸೇರಿಸಿದ್ರು ಒಂದು ಇಪ್ಪತ್ತು ಮೂವ ಒಂದು ಮೂವತ್ತು ದೇವಸ್ಥಾನ ಮ್ಯಾಲೆ ಆಗ್ತಿರ್ಬೋದು ರೀ. ಅಷ್ಟು ದೇವಸ್ಥಾನ ಅವ ರೀ. ಅದು ಭೀ ದೊಡ್ಡ ದೊಡ್ಡ ದೇವಸ್ಥಾನ ಅವ ರೀ, ಆದರೆ ನಮ್ಗೆ ಹೋಗೋಕ್ಕಾಗಲಿಲ್ಲ ರೀ. ಇದು ಬಂತು ನೋಡಿರಿ ಮರ್ತೂರು ಟೇಷನ್ ರೀ. ಇದು ಟೇಷನ್ ಅಂತಂದ್ರೆ ಊರು ಬಿಟ್ಟು ಒಂದು ಸ್ವಲ್ಪ ದೂರದಾಗ ಬರ್ತದೆ ರೀ. ಇದು ಮರ್ತೂರು ಟೇಷನ್ ನೋಡಿರಿ. ಇಲ್ಲಂದ್ರೆ ರೈಲ್ವೆ ಟೇಷನ್ ಅದ ರೀ. ರೈಲ್ವೆಗಳೆಲ್ಲ ನಿಂದಿರ್ತಾವೆ ರೀ. ಇದಕ್ಕೆ ಮರ್ತೂರು ಟೇಷನ್ ಅಂತ ಕರೀತಾರೆ ರೀ. ಟ್ರೈನಿಗೆ ಬರೋರಿಗೆ ಗೊತ್ತೇ ಇರ್ತದೆ ರೀ, ಈ ಟೇಷನ್ಗೆ ಸ್ಟಾಪ್ ಆಗಿನೇ ಬರ್ತಾವೆ ರೀ ಟ್ರೈನ್ಗಳೆಲ್ಲ. ಅವಾಗೆಲ್ಲ ಹೊನಗುಂಟ್ಲಿಂದ ಮರ್ತೂರಿಗೆ ಬರೋಕೆ, ಮರ್ತೂರ್ಲಿಂದ ಹೊನಗುಂಟಿಗೆ ಹೋಗಾಕ ಎಲ್ಲ ಟ್ರೈನ್ನಾಗೆ ಹೋಗ್ತಿರ್ರಿ. ಈಗಂತಂದ್ರೆ ಎಲ್ಲ ಬಸ್ಸ ಗಾಡಿ ಮೋಟ್ರ್ ಆಗ್ಯಾವಲ್ಲ ರೀ, ಹಾಗಾಗಿ ಟ್ರೈನಿಗೆ ಯಾರೂ ಜಾಸ್ತಿ ಬರಲ್ಲ ರೀ. ಆದ್ರೂ ಟ್ರೈನ್ ಇಲ್ಲಿ ಭೀ ಸ್ಟಾಪ್ ಆಗ್ತದೆ ರೀ. ಈಗ ನಾವು ಹೊನಗುಂಟಿಗೆ ಎದಕ್ಕೆ ಹೊಂಟಿದೇವಪ್ಪ ಅಂತಂದ್ರೆ ರೀ, ನಮ್ಮ ದೊಡ್ಡಮ್ಮಗೆ ಹುಷಾರಿಲ್ಲ ರೀ, ಅದಕ್ಕೆ ಒಂದು ಸ್ವಲ್ಪ ಮಾತಾಡ್ಸಿ ಬಂದ್ರಾಯ್ತು. ಮತ್ತು ಅವರು ಬೆಂಗ್ಳೂರಿಗೆ ಹೋಗೋರು ರೀ ನಮ್ಮ ದೊಡ್ಡಮ್ಮ ಇವತ್ತು, ನಾಳೆಗೆ ಬೆಂಗ್ಳೂರಿಗೆ ಹೋಗ್ತಾರೆ ರೀ ಅವ್ರು. ಅದ್ರ ಸಲ್ಯಾಕ ನಮ್ಮ ದೊಡ್ಡಮ್ಮಗೆ ಮಾತಾಡ್ಸಿ ಬಂದ್ರಾಯ್ತು ಅಂಥೇಳಿ ಇವತ್ತು ನಾವು ಹೊನಗುಂಟಿಗೆ ನಡೆದೀವಿ ರೀ. ಅವ್ರು ಹೊನಗುಂಟಿಲಿಂತ ಬೆಂಗ್ಳೂರಿಗೆ ಹೋಗ್ತಾರೆ ಅವ್ರು ನಾಳೆಗೆ. ಅದ್ರ ಸಲ್ಯಾಕ ಹೋಗಿ ಮಾತಾಡ್ಸ್ಕೊಂಬಂದ್ರಾಯ್ತು ಅಂಥೇಳಿ ನಡೆದಿದ್ದೇವ್ರಿ ನಾವು. ಈಗ ನಾವು ಶಾಬಾದ್ ಸನಿ ಸನಿ ಬಂದೇವ್ರಿ. ಇಲ್ಲಿ ನೋಡಿದ್ರೆ ಗೊತ್ತಾಗ್ತಿರ್ಬೋದು ರೀ, ಇಲ್ಲೆಲ್ಲ ಕಲ್ಲಿನ ಖಣಿಗಳು ನೋಡ್ರಿ ಇವ. ಅಂದ್ರೆ ಖಣಿ ಅಂತಂದ್ರೆ ಕಲ್ಲುಗಳು ತ ಅಲ್ಲೇ ಶಾಬದ್ಕ ಮತ್ತು ಹೊನಗುಂಟಿ, ಹೊನಗುಂಟಿ ಒಳಗಂತೂ ಭಾಳ ಫೇಮಸ್ ರೀ ಖಣಿಗಳಿಗೆ. ಅಲ್ಲೆಲ್ಲ ಕಲ್ಲುಗಳು ತೆಗಿತಿರ್ತಾರೆ ರೀ. ಅವು ಇಲ್ಲೆಲ್ಲ ಪಾಲಿಶ್ ಆತಾವ ನೋಡ್ರಿ ಕಲ್ಲುಗಳು, ಪಾಲಿಶ್ ಮಿಷಿನ್ ಅಂತಾರಲ್ರಿ. ಇಲ್ಲೆಲ್ಲ ನೋಡ್ರಿ ಇವ ಪರ್ಸಿಗಳ ಪಾಲಿಶ್ ಮಾಡ್ತಾರೆ ರೀ ಇಲ್ಲಿ. ಶಾಬದ್ಕ ಭಾಳಷ್ಟು ಫೇಮಸ್ ಅಂತಂದ್ರೆ ಪರ್ಸಿನೇ ನೋಡ್ರಿ. ಶಾಬದ್ ಕಲ್ಲು ಶಾಬದ್ ಕಲ್ಲು ಅಂತ ಹೇಳಿ ಕರೀತಾರೆ ರೀ. ಈಗ ಅಂತೂ ಇಂತೂ ಶಾಬದ್ಕೆ ಬಂದೇವು ನೋಡ್ರಿ ನಾವು. ಈಗ ಶಾಬದ್ಗೆ ಬಂದಿದ್ದೇವೆ ರೀ. ಇದು ನೋಡ್ರಿ ಶಾಬಾದ್ ಬಜಾರ್ ನೋಡ್ರಿ ಇದು. ಒಂದು ಸರ್ತಿ ನಾನು ವಿಡಿಯೋಸ್ ಮಾಡಿರ್ಬೋದು ರೀ ಶಾಬಾದ್ ಮಾರ್ಕೆಟ್ ಒಳಗಿಂದ. ಯಾಕಂದ್ರೆ ಒಮ್ಮ ಯಾವಾಗೋ ಬಸ್ಸಿಗೇನೋ ಹೋಗಿದ್ದೇವೇನ್ರಿ ನಾನು ಯಜಮಾನ್ರ, ಬಸ್ಸಿಗೆ ಇಲ್ರಿ, ಮಾರ್ಕೆಟ್ನೂ ಮಾಡಿಲ್ಲ ರೀ. ಅಲ್ಲೇ ಒಂದು ಸ್ವಲ್ಪ ಮಾರ್ಕೆಟ್ ಒಳಗಿಂದ ಹೋಗ್ಬೇಕಾದ್ರೆ ವಿಡಿಯೋಸ್ ಮಾಡಿದ್ರಿ ನನ್ನ. ಈಗ ನಮ್ಮ ಸಮೃದ್ಧಿ ಅಂತೂ ಎದ್ದಳು ನೋಡ್ರಿ. ಇಟ್ಟತಕ ನಿದ್ದೆ ಮಾಡ್ದೋಡ್ರಿ. ಕಲಬುರ್ಗಿಲಿಂದ ಮರ್ತೂರು ದಾಟಿ ಶಾಬಾದ್ಗೆ ಬರೋ ತನಕ ನಿದ್ದೆ ಮಾಡ್ದೋಡ್ರಿ. ಈಗ ಎದ್ದಾಡ್ರಿ. ಇದು ನೋಡ್ರಿ ಬಜಾರ, ಶಾಬಾದ್ ಬಜಾರ್ ನೋಡ್ರಿ ಇದು. ಶಾಬಾದ್ ಸಂತಿ ಅಂತಂದ್ರೆ ಐತಾರ ಆಗ್ತದೆ ರೀ ಅದು, ಅಂದ್ರೆ ಭಾನುವಾರ ಸಂತಿ ಆಗ್ತದೆ ರೀ. ಈಗ ನನಗೆ ಹೊನಗುಂಟಿಗೆ ಹೋದ್ಮೇಲ್ಕೇನ ವಿಡಿಯೋಸ್ ಮಾಡೋದೇನು ಆತದೇನು ಆಗಲ್ಲ ಗೊತ್ತಿಲ್ಲ ರೀ. ವಿಡಿಯೋಸ್ ಮಾಡೋದಂತೂ ಆಗಲ್ಲ ರೀ ನನಗೆ ಹೊನಗುಂಟಿಗೆ ಹೋದ್ಮೇಲೆ. ಈಗ ನಮ್ದು ಜರ್ನಿ ವಿಡಿಯೋಸ್ ಮಾತ್ರ ಹಾಕ್ಲಾಕತ್ತೀನಿ ರೀ ನಾನು ಇವತ್ತು. ಈ ಜರ್ನಿ ವಿಡಿಯೋಸ ನಿಮ್ಮೆಲ್ಲರಿಗೂ ಇಷ್ಟ ಅಂತ ಅನ್ಕೊಂಡೇನಿ ರೀ. ಅಂದ್ರೆ ಮರ್ತೂರ ನಿಮ್ಗೆ ಯಾರೇ ಮರ್ತೂರು ಹೊನಗುಂಟಿ ಯಾರ್ಯಾರಿಗೆಲ್ಲ ಗೊತ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಯಾರು ಶಾಬಾದವ್ರು ಇದ್ರಿ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇವತ್ತಿನ ನಮ್ಮ ವಿಡಿಯೋಸ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ ರೀ. ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ಗೆ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನಿಮ್ಮೆಲ್ಲರ ಸಪೋರ್ಟ ಮುಖ್ಯ ರೀ ನಮ್ಗೆ. ಈ ವಿಡಿಯೋ ಯಾರೆಲ್ಲ ನೋಡಿರಿ ಅವರೆಲ್ಲರಿಗೂ ಕೂಡ ನಮಸ್ಕಾರ ರೀ.